ವರ್ಷ ವರ್ಷ ಹೋಲಿಕೆ ಮಾಡ್ಕೊಂಡ್ರೆ ನಿಮ್ಗೆ ಮಾಡಿದ ವಿಚಾರಕ್ಕೆ ಈ ವರ್ಷ ನಮಗೆ ಕಟಾವಿಗೆ ಒಂದು 70ರಿಂದ 80 ಕ್ವಿಂಟಲ್ ಇಳುವರಿ ನಮಗೆ ಸಿಕ್ಕಿದೆ ಈ ಸರಿ.
ಹ್ಞೂ ಹ್ಞೂ
ಇನ್ನು ಈ ವರ್ಷ ಮಳೆ ವಾತಾವರಣಕ್ಕೆ ಹಳ್ಳುಗಳು ಸಿಕ್ಕಾಪಟ್ಟೆ ಉದುರಿದವು, ಡ್ರಾಪ್ ಆಗಿಬಿಡ್ದವು. ಕೆಲವು ತೋಟಗಳು ನೋಡಿಬಿಟ್ರೆ ಕಸ ಹೊಡೆದು ಆರಿಸ್ಬೇಕು ಅಡಿಕೆ, ಆ ಟೈಪ್ ಆಗಿಬಿಟ್ಟಿದೆ.
ಹೌದು ಹೌದು.
ಬಿಟ್ಟು ನೋಡಿದ್ರೆ ಆ ಡ್ರಾಪಲ್ಲಿ ಎಷ್ಟು ಕಾಲ ಒದ್ರು ಹಳ್ಳು ಉದುರಲಿಲ್ಲ, ಆ ಟೈಪೆಲ್ಲ ಗಟ್ಟಿಯಾಗಿ ನಿಂತು ತಲೆ ನಿಂತಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ
ಅದು ನಿಮ್ಮ ಕೆರಾನ್ ಕಂಪ್ನಿ ಔಷಧಿ ನಾವು ಮಾಡಿದ ಮೇಲೆ ಡ್ರಾಪ್ ಆಗಿಲ್ಲ.
ಆಗಿಲ್ಲ.
ಹೌದು ಹೌದು.
ಬೋಡೋ ದ್ರಾವಣ
ಯಾವುದು ಬೇರೆ ಅಂಗಡಿಯಿಂದ 10 ರೂಪಾಯಿ ಔಷಧಿ ತಂದು ಇದಕ್ಕೆ ಹೊಡೆದಿಲ್ಲ ನಾವು.
ಹೊಡೆದಿಲ್ಲ.
ನಿಮ್ಮದೇ 4 ಸ್ಪ್ರೇ ನಿಮ್ಮದೇ ಮಾಡಿದ್ದು ನಾವು.
ಹಾಂ, 4 ಸ್ಪ್ರೇ ಮಾಡಿದೆ.
ಕಟಾವು ಮುಗಿದ್ರೆ ಇನ್ನು ಲಾಸ್ಟ್ ಕಟಾವೇನು ಸಣ್ಣಕ್ಕೆ ಲಾಸ್ಟ್ ಕಟಾವು ಇದೆ.
ಹೌದು,
ಲಾಸ್ಟ್ ಕಟಾವು ಇಲ್ಲ ಅಂದರೆ ಇನ್ನೂ ಏನಿಲ್ಲ ಅಂದರೆ ಒಂದು 15 ಕ್ವಿಂಟಲ್ ಅಡಿಕೆ ಇದೆ, ಲಾಸ್ಟ್ ಕಟಾವು ಇದೆ, ಹೊಸ ಅಡಿಕೆ ಇದೆ ಈಗ.
ಅಡಿಕೆ ಐತೆ, ಅಡಿಕೆ. ಹಾಂ ಹಾಂ. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಮ್ಮ ಹೆಸರು Sunil Kumar MR, Keron organic private limited ವತಿಯಿಂದ. ನಾನಿವತ್ತು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಶಿವಳ್ಳಿ ಎಂಬ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ವರ್ಷದಿಂದ ತಾವು ರೈತರಾದ ನಮ್ಮ ಯಲ್ಲಪ್ಪಣ್ಣವರು ಅಡಿಕೆ ಬೆಳೆಗೆ ಸ್ಪ್ರೇ ಮಾಡೋದರ ಮುಖಾಂತರ ಸಾಕಷ್ಟು ಇಳುವರಿಯನ್ನು ಇವರು ತಗೊಂಡಿದ್ದಾರೆ. ಹಾಗೆ ಒಂದು ವರ್ಷದಲ್ಲಿ ಅವರು ನಮ್ಮ ಕೆರಾನ್ ಮಾರ್ಗದರ್ಶನ ಏನೇನು ಅವರಿಗೆ ಅನುಕೂಲ ಮಾಡಿದೆ ಅನ್ನೋದನ್ನ ನಾವು ಅವರ ಅನಿಸಿಕೆ ಮೂಲಕ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು, ಊರು?
ನಮಸ್ಕಾರ. ನಮ್ಮ ಹೆಸರು ಯಲ್ಲಪ್ಪ ಶಿವಳ್ಳಿ ಅಂತ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ಸರ್, ನಾವು ನಿಮ್ಮ ಮಾರ್ಗದರ್ಶನ ಮುಖಾಂತರ ಶುಂಠಿದು ಮಾಡ್ತಾಯಿದ್ದೀವಿ, ಅಡಿಕೆದು ಮಾಡ್ತಾಯಿದ್ದೀವಿ. ಅಡಿಕೆದು 4 ಸ್ಪ್ರೇ ಆಗಿದೆ. ಈಗ 4 ಸ್ಪ್ರೇ ಮಾಡಿದ್ದೀವಿ ಈ ಸರಿ ಅಷ್ಟೇ ನಿಮಗೆ. ಹೋದ ಸರ್ ಈಗ ಹೆಚ್ಚು ಕಮ್ಮಿ ಅಂದರೆ ಒಂದು ಎಕರೆದಲ್ಲಿ ಈಗ ಒಂದು 650 ಗಿಡ ಇದ್ದಾವೆ.
ಹ್ಞೂ
650 ಗಿಡ ಇದ್ದರೆ ನಮಗೊಂದು 500 ಗಿಡ ಕಟಾವಿಗೆ, ನಮಗೆ ಅವರೇಜ್ ಲೆಕ್ಕ 500 ಗಿಡ ಕಟಾವಿಗೆ. ವರ್ಷ ವರ್ಷ ಹೋಲಿಕೆ ಮಾಡ್ಕೊಂಡ್ರೆ ನಿಮ್ಗೆ ಆ ಕೆರಾನ್ ಆರ್ಗಾನಿಕ್ ಕಂಪ್ನಿಯಿಂದ ನಮ್ಗೆ ಏನಿಲ್ಲ ಅಂದರೂ ಈ ವರ್ಷ ಒಂದು ಹೋದ ವರ್ಷ 40 ಕ್ವಿಂಟಲ್ ಅಡಿಕೆ ಇತ್ತು.
ಹಾಂ,
ನಿಮ್ಮ ಒಂದು ಔಷಧಿ ಉಪಚಾರ ಮಾಡಿದ ಮೇಲೆ ನಿಮಗೆ ಜಾಸ್ತಿ ಏನು ಮಾಡಿಲ್ಲ, ನಾವು ಸ್ಪ್ರೇ ಅಷ್ಟೇ ಮಾಡಿದ್ದೀವಿ ಈ ಸರಿ.
ಸ್ಪ್ರೇ ಅಷ್ಟೇ ಮಾಡಿರೋದು. ಹೌದು.
ಈ ಸರಿ ಹೋದ ವರ್ಷ ಮಾಡಿದ ವಿಚಾರಕ್ಕೆ ಈ ವರ್ಷ ನಮಗೆ ಕಟಾವಿಗೆ ಒಂದು 70ರಿಂದ 80 ಕ್ವಿಂಟಲ್ ಇಳುವರಿ ನಮಗೆ ಸಿಕ್ಕಿದೆ ಈ ಸರಿ.
ಹ್ಞೂ ಹ್ಞೂ
ಅಂದಾಜೇನಿಲ್ಲ, ನಿರೀಕ್ಷೆ ಅಂತೂ ಒಂದು 80 ಕ್ವಿಂಟಲ್ ನಿರೀಕ್ಷೆನ ಇಟ್ಕೊಂಡಿದ್ದೆ ನಾವು ಅಷ್ಟೆಲ್ಲ ಸೇರಿದರೆ.
ಹ್ಞೂ
ನಿಮ್ಮ ಮುಖಾಂತರ ಈ ಟೈಪೆಲ್ಲ ಆಗಿದೆ. ಒಟ್ಟು 4 ಸ್ಪ್ರೇ ಏನೋ ಮಾಡಿದೆ ಡಿಸೆಂಬರಿಂದ ಜೂನ್ ಜುಲೈ ಮಟ್ಟ ನಾವು 4 45 ದಿವಸ 40 ದಿವಸಕ್ಕೆ ಒಂದೊಂದು ಬಾರಿ ನಿಮ್ಮ ಮುಖಾಂತರನೇ ನಾವು ತಪ್ಪಿಸಿಲ್ಲ, ಸ್ಪ್ರೇ ಮಾಡ್ತಾ ಬಂದಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅಡ್ಡಿಲ್ಲ, ಈ ಸರಿ ಚೆನ್ನಾಗಿ ಅಡಿಕೆ. ಈ ವರ್ಷ ಮಳೆ ವಾತಾವರಣಕ್ಕೆ ಹಳ್ಳುಗಳು ಸಿಕ್ಕಾಪಟ್ಟೆ ಉದುರಿದವು, ಡ್ರಾಪ್ ಆಗಿಬಿಡ್ದವು. ಕೆಲವು ತೋಟಗಳು ನೋಡಿಬಿಟ್ರೆ ಕಸ ಹೊಡೆದು ಆರಿಸ್ಬೇಕು ಅಡಿಕೆ, ಆ ಟೈಪ್ ಆಗಿಬಿಟ್ಟಿದೆ.
ಹೌದು ಹೌದು.
ನಮ್ಮದು ಆ ಟೈಪ್ ಏನಿಲ್ಲ. ಈ ನಿಮ್ಮ ಮೆಡಿಸಿನಿಗೆ ನಾವು ಸ್ಪ್ರೇ ಮಾಡಿದ ಪ್ರಕಾರ ನಮಗೆ ಅಂತೇನು ಡ್ರಾಪ್ ಏನು ಆಗಿಲ್ಲ ವಿಚಾರದಲ್ಲಿ.
ಹ್ಞೂ ಡ್ರಾಪ್ ಆಗಿ ನೀವೇನು ಹಂತ
ಚೆನ್ನಾಗಿ ಬಂದಿದೆ ಇಳುವರಿನೂ ಚೆನ್ನಾಗಿ ಬಂದಿದೆ ಈ ವರ್ಷ. ಹೆಚ್ಚು ಕಮ್ಮಿ ಅಂದರೆ ವರ್ಷ ವರ್ಷಕ್ಕಿಂತ ಒಂದು 25 ಕ್ವಿಂಟಲ್ ಇಳುವರಿ ಚೆನ್ನಾಗಿ ಬಂದಿದೆ ಈ ಸರಿ.
ಚೆನ್ನಾಗಿ. ಹೌದು. ಅಂದರೆ ಈಗ ಒಂದು ಸ್ಪ್ರೇ ಮಾಡಿದಾಗ ನಿಮಗೀಗ ನೀವು ಬೇಸಿಗೆಯಲ್ಲಿ 2, 3 ಅಥವಾ 4 ಹಿಂಗಾರ ಹೊಂಬಾಳೆ ಬಂದಿರುತ್ತೆ, ಹೂ ಬಂದಿರುತ್ತೆ. ಆ ಸಮಯದೊಳಗೆ ನಿಮಗೆ ಹಿಂಗಾರದೊಳಗೆ ಸಾಕಷ್ಟು ಸಮಸ್ಯೆಗಳು ಪ್ರತಿ ವರ್ಷ ಅಡಿಕೆ ಬೆಳೆ ರೈತರಿಗೆ ಅದು ಒಂದು ಸಮಸ್ಯೆ ಇದ್ದೇ ಇರುತ್ತೆ. ನಿಮ್ಮ ಹಿಂಗಾರ ಹರಳುಗಳು ಏನು ಹರಳುಗಳು ಕಟ್ಟಿರುತ್ತೆ. ಆ ಸಮಯದೊಳಗೆ ನಿಮ್ಮದು ಏನು ಸ್ಪ್ರೇ ಮಾಡಿದಾಗ ಏನು ನಿಮಗೆ ಇನ್ಸ್ಟೆಂಟಾಗಿ ಏನು ನಿಮ್ಗೆ ತತ್ಕ್ಷಣವಾಗಿ ಏನು ಬದಲಾವಣೆ ಫಲಿತಾಂಶ ಇದ್ರಲ್ಲಿ ಗೊತ್ತಾಗುತ್ತೆ?
ಬದಲಾವಣೆ ಸರ, ದಿನ ನಾವು ನಿಮ್ಮ ಔಷಧಿ ಹೊಡೆಯೋಕ್ಕಿಂತ ಮುಂಚೆಗೆ ನಾವು ದಿನ ತೋಟಕ್ಕೆ ಬಂದು ನೋಡಿದ್ರೆ ಅಲ್ಲಿ ಉದುರ್ತು ಇಲ್ಲಿ ಉದುರ್ತು ಬರೀ ಇದೇ ಕಾಣೋದಾಗಿತ್ತು. ನಾವು ನಿಮ್ಮ ಮುಖಾಂತರ ಮತ್ತು ಆಮೇಲೆ ನೀವು ಒಂದ್ಸರಿ ಬಂದು ನೋಡಿದಾಗ ಈ ಥರ ಉದಿಸೋದು ನಾವು ಒಂದೇ ಸ್ಪ್ರೈ ಒಳಗಡೆ ನಿಲ್ಲಿಸ್ಕೊಡ್ತೇನೆ, ರೂಪದಾಗ 60% ನಾವು ಫಸ್ಟ್ ಸ್ಪ್ರೈನ ನಿಲ್ಲಿಸ್ಕೊಡ್ತೇನೆ ಅಂತ ಮಾತಾಡಿದ್ರಿ.
ಹೌದೌದು. ಹೌದು.
ಅದ್ರ ಪ್ರಕಾರ ನಾವು ಹೊಡೆದ್ವಿ. ಹೆಚ್ಚು ಕಮ್ಮಿ ನಾವು 3 ಲಕ್ಷ ಬಿಟ್ಟು ನೋಡಿದ್ರೆ ಆ ಡ್ರಾಪಲ್ಲಿ ಎಷ್ಟು ಕಾಲ ಹೋದ್ರು ಹಳ್ಳು ಉದುರಲಿಲ್ಲ.
ಹ್ಞೂ
ಆ ಟೈಪೆಲ್ಲ ಗಟ್ಟಿಯಾಗಿ ಇನ್ನೂ ತಲೆ ನಿಂತಿತ್ತು.
ಹೌದು.
ಆಮೇಲೆ ತಲ ತಲಾಂತರ ಮತ್ತು 45 40 ಸೆಕೆಂಡ್ ಸ್ಪ್ರೈ ಮಾಡಿದ ಪ್ರಕಾರ ನಮಗೆ ಅಷ್ಟೇ ನಮಗೆ ಉದುರಲಿಲ್ಲ ಹಳ್ಳು.
ಹ್ಞೂ ಒಟ್ಟು 4 ಸ್ಪ್ರೇ ಮಾಡಿದಿರಿ.
ಹಾಂ, 4 ಸ್ಪ್ರೈ.
4 ಸ್ಪ್ರೇ ಒಳಗೆ ನಮ್ಮಲ್ಲಿ ಸರ್ ಈಗ ಏನು ಬಾಫ್ ಅಂತ ಬರುತ್ತೆ, ಪೊಲಿಟೋನ್ ಅಂತ ಬರುತ್ತೆ, ಲ್ಯಾಮಿನ್ ಅಂತ ಬರುತ್ತೆ, ಜೊತೆಗೆ ಸ್ಟಿಕಾನ್ ಅಂತ ಬರುತ್ತೆ. ಈ ಥರದ್ದು ನೀವು 4 ಸ್ಪ್ರೇನ ನಾಲ್ಕು ಸ್ಪ್ರೇ ಮಾಡಿದೆ.
4 ಸ್ಪ್ರೈ ಮಾಡಿದ್ದೀವಿ
ಏನು ಅನಿಸ್ತಾ ಇದೆ ಸರ್ ಈಗ ನೀವು ಹೋದ ವರ್ಷ ಅಡಿಕೆ ಬೆಳೆದಿದ್ದೀರಿ, ನನಗೆ ಹೋದ ವರ್ಷ ನೀವು ಯಾವ ಥರ ಬೆಳೆದಿದ್ರೆ ಇಲ್ಲಿ ಏನು ಸಮಸ್ಯೆ ಇತ್ತು, ಈ ವರ್ಷ ಏನು ಸಮಸ್ಯೆ, ನಿಮ್ಗೇನು ಇಲ್ಲಿ ಬದಲಾವಣೆ ಆಗಿದೆ?
ಸರ್. ವರ್ಷ ವರ್ಷ ಸಮಸ್ಯೆದಲ್ಲಿ ಸಣ್ಣ ಪುಟ್ಟ ಮಳೆಗೆ ಡ್ರಾಪ್ ಉದ್ರವು ಇಷ್ಟು ವರ್ಷ.
ಹ್ಞೂ
ಸಣ್ಣ ಪುಟ್ಟ ಮಳೆಗೆ ಅಂದರೆ ಡ್ರಾಪ್ ಉದ್ರವು. ಈ ಸರಿ ಅಂಥ ಮಳೆ ದಿನ ಹೆಚ್ಚು ಕಮ್ಮಿ 6 ತಿಂಗಳು ಮಳೆನೇ ಈ ವರ್ಷ. ಸ್ಟಾರ್ಟಿಂಗ್ ಫೌಂಡೇಶನ್ ಮಾಡಿ 6 ತಿಂಗಳು ಮಳೆನೇ ಅಂಥ ವಿಚಾರದಲ್ಲಿ ನಾವು ಡ್ರಾಪ್ ಆಗಿಲ್ಲ ತೋಟ ಈ ವರ್ಷ ಇದು.
ಹೌದು.
ಅದು ನಿಮ್ಮ ಕೆರಾನ್ ಕಂಪ್ನಿ ಔಷಧಿ ನಾವು ಮಾಡಿದ ಮೇಲೆ ಡ್ರಾಪ್ ಆಗಿಲ್ಲ.
ಹ್ಞೂ ಹ್ಞೂ ಹಾಂ ಇಲ್ಲ.
ಹೌದು ಹೌದು.
ಹಾಂ ಸರ್, ಈಗ ನೀವು ಈಗ ಮಳೆಗಾಲ ಅಂದಾಗ ಈ ಸರಿ ನಮ್ಮಲ್ಲಿ ಮಲೆನಾಡು ಏರಿಯಾ ಕೊಳೆ ರೋಗ ಭಾಳಷ್ಟು ಹಾನಿ ಮಾಡಿದೆ.
ಅಲ್ಲಿ ಮಳೆ
ಇಲ್ಲಿ ನಿಮ್ಮ ತೋಟದಲ್ಲಿ ಕೊಳೆ ರೋಗ ಏನಾದ್ರು ಕಂಡು ಬಂದಿತ್ತಾ ನಿಮಗೆ?
ಇಲ್ಲ ಸರ್, ಆ ಟೈಪ್ ಕೊಳೆ ರೋಗ ಕಂಡಿಲ್ಲ. ಒಂದು ಅಡಿಕೆ ಹೆಚ್ಚು ಕಮ್ಮಿ ಬಿರಿ ಕಂಡಿಲ್ಲ. ಅದೇ ಇದು ಹೇಳಿದಲ್ಲ ಸರ್, ನನಗೆ ಒಂದು 500 ಗಿಡದಲ್ಲಿ ಒಂದು 10 ಅಡಿಕೆ ಮರ ಏನೋ ಡ್ಯಾಮೇಜ್ ಬಂದು ಬಿಟ್ಟರೆ ಕೊಳೆ ರೋಗದ ಬಿಟ್ಟರೆ ಬೇರೆ ಯಾವ ಮರದಲ್ಲಿ ನಮ್ಗೆ ಡ್ರಾಪ್ ಉದ್ರಿಲ್ಲ.
ಹಾಂ ಹೌದು ಹೌದು. ಅಲ್ಲಲ್ಲ, ಕೊಳೆ ಬೇರೆ ಆಗ್ತೈತಿ ಮತ್ತು ನಿಮ್ಗೆ ಹರಳು ಉದ್ರ ಅಂಥದ್ದು ಸಮಸ್ಯೆ ಬೇರೆ ಆಗ್ತದೆ. ಅದು ನಿಮ್ಗೆ ಕೊಳೆ ರೋಗ ಏನಾದ್ರು ಕಂಡು ಬಂದಿತ್ತಾ ಅಂತ?
ಇಲ್ಲ ಇಲ್ಲ, ಕೊಳೆ ರೋಗ ಇಲ್ಲ ಇಲ್ಲ, ಆ ಟೈಪ್ ಇಲ್ಲ.
ಬೂಸ್ಟ್ ಬಂದು ಬೂದುಗೊಳೆ ಅಂತೀವಿ. ಹಾಂ, ನೀವು ಬೋರ್ಡೋ ದ್ರಾವಣ ಸಿಂಪಡಣೆ ಏನಾದ್ರು ಮಾಡಿದ್ದೀರಾ?
ಇಲ್ಲ ಇಲ್ಲ, ಆ ಟೈಪ್ ಮಾಡಿಲ್ಲ ನಾವು, ಅದು ಮಾಡಿಲ್ಲ.
ಹಾಂ, ನೀವು 4 ಸ್ಪ್ರೇನ ನಮ್ಮ ಕೆರಾನ್ ಮಾರ್ಗದರ್ಶನದಲ್ಲಿ ಏನು 4 ಸ್ಪ್ರೇ ಮಾಡಿದಿರಿ, ಅದು ಬಿಟ್ಟು ನೀವು ಯಾವುದು ಕೊಳೆ ರೋಗಕ್ಕೆ ಬೋರ್ಡೋ ದ್ರಾವಣ
ಯಾವುದು ಬೇರೆ ಅಂಗಡಿಯಿಂದ 10 ರೂಪಾಯಿ ಔಷಧಿ ತಂದು ಇದಕ್ಕೆ ಹೊಡೆದಿಲ್ಲ ನಾವು.
ಹೊಡೆದಿಲ್ಲ.
ನಿಮ್ಮದೇ 4 ಸ್ಪ್ರೇ ನಿಮ್ಮದೇ ಮಾಡಿದ್ದು ನಾವು.
ಹಾಂ, 4 ಸ್ಪ್ರೇ ಮಾಡಿದೆ. ಈಗ ಈಗ ಈ ಅಡಿಕೆ ನೋಡಿದಂಥ ರೈತರು ಅಕ್ಕಪಕ್ಕ ನಿಮ್ಗೇನು ಕೇಳ್ತಾ ಇದ್ದಾರೆ ಏನು?
ಅಡಿಕೆ ನೋಡಿದಂದರೆ ಅಕ್ಕಪಕ್ಕ ಕೇಳ್ತಿದ್ದಾರೆ, ಈ ಸರಿ ಔಷಧಿ ಚೆನ್ನಾಗಿ ಮಾಡಬೇಕು, ಏನು ಮಾಡಿದ್ವಿ ಅಂತ, ಎಲ್ಲಿ ಹೊಡೆದ್ವಿ ಅಂತ ಕೇಳ್ತಿದ್ದಾರೆ.
ಹ್ಞೂ ಹ್ಞೂ
ಕೆಲವ್ರು ಮಾಡ್ಬೇಕು, ನಾನು ಈ ಸರಿ ಮುಂದೆ ಮಾಡ್ಬೇಕು, ಮುಂದೆ ಮಾಡ್ಬೇಕು ಅಂತಿದ್ದಾರೆ.
ಹೌದೌದು
ಅವ್ರ ನಿರೀಕ್ಷೆ ಮುಖಾಂತರ ನಾವು ಮಾಡಬೇಕು, ದುಡಿಬೇಕು ಅನ್ನೋದು ಆಸೆ ಇರ್ಬೇಕು ಅವರಿಗೆ.
ಹೌದು. ಈಗ 500 ಗಿಡಕ್ಕೆ ನಿಮ್ಮದು ಎಷ್ಟು 500 ಗಿಡ ಇದೆ, ಎಷ್ಟು ಅಡಿಕೆ ಬಂದಿದೆ ಅಂತ ನಿಮ್ಮದು ಅನಿಸಿಕೆ?
500 ಗಿಡ ಈಗ ಈ ವರ್ಷ ಲಾಸ್ಟ್ ಕಟಾವು, ಇನ್ನು ಇದು 3ನೇ ಕಟಾವು ಆಗಿದೆ ಸರ್. ಈಗ 3ನೇ ಕಟಾವು ಮುಗಿದಿದೆ.
ಹಾಂ, ಮೂರನೇ ಕಟಾವು ಆಗಿದೆ. ಹಾಂ ಹಾಂ
3ನೇ ಕಟಾವು ಮುಗಿದ್ರೆ ಇನ್ನು ಲಾಸ್ಟ್ ಕಟಾವು ಏನು ಸಣ್ಣಕ್ಕೆ ಲಾಸ್ಟ್ ಕಟಾವು ಇದೆ.
ಹೌದು.
ಲಾಸ್ಟ್ ಕಟಾವು ಇಲ್ಲ ಅಂದರೆ ಇನ್ನೂ ಏನಿಲ್ಲ ಅಂದ್ರೆ ಒಂದು 15 ಕ್ವಿಂಟಲ್ ಅಡಿಕೆ ಇದೆ, ಲಾಸ್ಟ್ ಕಟಾವು ಇದೆ, ಹೊಸ ಅಡಿಕೆ ಇದೆ.
ಅಡಿಕೆ ಐತೆ, ಅಡಿಕೆ.
ಈಗ ನಮ್ದು ಅವರೇಜ್ ಎಲ್ಲ ಸೇರಿ ಒಂದು ಲಾಸ್ಟಿಗೆ ಫೈನಲ್ಲಿಗೆ ಒಂದು 8 ಕ್ವಿಂಟಲ್ ಅಡಿಕೆ ನಿರೀಕ್ಷೆ ಇಟ್ಟಿದ್ವಿ.
ಹಾಂ ಹಾಂ ಒಣ ಒಣ ಸಿಗುತ್ತೆ ಅನ್ನೋ ನಿರೀಕ್ಷೆ.
ಅವನದು
ಹಾಂ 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 ಆಯ್ತು ಸರ್. ಈಗ ಮತ್ತು ನಿಮ್ಮದು ಸ್ಪ್ರೇ ಆದ ನಂತರ ಏನಿರುತ್ತೆ ನಿಮ್ಗೆ ಇಲ್ಲಿ ಬದಲಾವಣೆ? ಈಗ ಯಾವ್ದಾರ ರೋಗ?
ಬದಲಾವಣೆ ಎಲ್ಲ ಕರೆಕ್ಟ್ ಆಗಿದೆ ಸರ್. ಈಗೆಲ್ಲ ಅಡಿಕೆ ಇದು ಹೊಂಬಾಳೆ ಇವೆಲ್ಲ ಚೆನ್ನಾಗಿ ಬಂದಿದೆ, ಹೊಟ್ಟೆ ಎಲ್ಲ ಇದಾಗಿದೆ, ಗರ್ಭ ಕಟ್ತಾ ಇದಾವೆ ಈಗ.
ಹಾಂ ಹ್ಞೂ
ಯಾವುದೇನು ಸ್ವಂತ ತೊಂದರೆ ಏನಿಲ್ಲ.
ಹ್ಞೂ
ಹೆಚ್ಚು ಕಮ್ಮಿ ಪ್ಲಾಟ್ ಒಳ್ಳೆ ಹಸಿರಾಗಿದೆ ಈಗ.
ಹ್ಞೂ ಪ್ಲಾಟ ಹಸಿರೈತಿ.
ಪ್ಲಾಟ್ ಎಲ್ಲ ಹಸಿರಾಗಿದೆ.
ಒಟ್ಟು ಸರ್ ನಿಮ್ದು 500 ಗಿಡಕ್ಕೆ ನಿಮ್ಮದು 80 ಕ್ವಿಂಟಲ್ ಅಡಿಕೆ,
80 ಕ್ವಿಂಟಲ್ ಹಸಿ ಅಡಿಕೆ ಈ ವರ್ಷ ಕೊಟ್ಟು ತೂಕ ಕೊಟ್ಟಿದ್ರೆ 80 ಕ್ವಿಂಟಲ್ ಆಗುತ್ತೆ.
ಹಸಿ ಅಡಿಕೆ ಆಗುತ್ತೆ. ಆಗುತ್ತೆ. ಎಲ್ಲಪ್ಪ ಅವರೇ, ಇಷ್ಟೊತ್ತು ನಮ್ಮ ಜೊತೆ ನೀವು ಅಡಿಕೆ ಬಗ್ಗೆ ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.
Thanks sir.